What was a goal and a plan ನಿಮ್ದಿದ್ದದ್ದು?
See, goal was always very clear of mind, and for him also. ಅವ್ರದಂತೂ IT field, ಅವ್ರದ್ದೇನೋ ಸಾವಿರ ಓಡ್ತಾ ಇರುತ್ತೆ, ಇದು ಮಾಡಬೇಕು, ಆ ಪ್ರಾಜೆಕ್ಟ್ ಮಾಡಬೇಕು, ನೆಕ್ಸ್ಟ್ ನಾನು ಈ ಪ್ರಾಜೆಕ್ಟ್ ಹೋಗ್ಬೇಕು ಆ್ಯಂಡ್ ಅಲ್ಲಿ ಟ್ರಾವೆಲ್ ಮಾಡಬೇಕು. ಆ್ಯಂಡ್ ನಂದೇನಿತ್ತು ಅಂದರೆ ನಾನು ಕಮ್ ಬ್ಯಾಕ್ ಮಾಡಬೇಕು ಅನ್ನೋದು ಫಿಕ್ಸ್ ಆಗಿತ್ತು. ಫಿಕ್ಸ್ಡ್ ಅಂದರೆ ಫಿಕ್ಸ್ಡ್. ಈ ಫೆಬ್ರವರಿ ನಾನು ಕಮ್ ಬ್ಯಾಕ್ ಮಾಡ್ಬೇಕಂತಾನೆ ಇತ್ತು. ನಾನು ಅದಕ್ಕೆಲ್ಲ ಹೋಮ್ವರ್ಕ್ ಕೂಡ ಮಾಡ್ಕೋತಿದ್ದೆ. ಅಂದರೆ ಲೈಕ್ ಹೆಂಗೆ ಮಾಡಬೇಕು, ಏನು ಫಸ್ಟ್ ಸ್ಟೆಪ್ ಎಲ್ಲಿ ತಗೋಬೇಕು, ನೆಕ್ಸ್ಟ್ ಎಲ್ಲಿ ಜಾಯಿನ್ ಆಗಬೇಕು, ಇದು ಅದು ಎಲ್ಲ
ಫೋಟೋಶೂಟ್ ಹೆಂಗಾಗಬೇಕು, ಪ್ರೊಫೈಲ್ ಹೇಗೆ ರೆಡಿ ಮಾಡಿಸ್ಬೇಕು,
ಸಹಜ <laughs> ಅದೆಲ್ಲ ಇತ್ತು. ಲೈಕ್ ಓಕೆ, ಇಲ್ಲಿ ಈ ಜಿಮ್ ಸೇರೋಣ, ಹಾ ಇವಾಗಿಂದ ಸ್ಟಾರ್ಟ್ ಮಾಡೋಣ, ಓಕೆ, ಎಲ್ಲ ಒಂದು ಎಕ್ಸೆಲ್ ಶೀಟ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ ನಾನು. ಅದಕ್ಕೆ ಹೆಲ್ಪ್ ಮಾಡಿದ್ದು ಅವರೇ ಹೇಳ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. But I don't want to disappoint him. So Feb ಅಂದ್ರೆ I will do something in the Feb, I will do.
ನಾವೇ ಬದುಕಲ್ಲಿ ಚಂದದ ಬದುಕನ್ನು ಕಟ್ಕೋಬೇಕು, ನಾವೇ ಪುಟ್ಟದೇಳಬೇಕು ಅನ್ನೋದು ನಮ್ಮ ಮನ್ಸಲ್ಲಿ ಬರ್ಬೇಕಲ್ಲ, ಅದು ಆಕೆಯಲ್ಲಿ ಕಾಣ್ತಿದೆ. To be frank with you, you know, ಅಂದರೆ ಎಕ್ಸ್ಟರ್ನಲ್ ಫೋರ್ಸ್ ಬೇಕು, ಸಪೋರ್ಟ್ ಇಲ್ಲ ಅಂತ ಹೇಳ್ತಿಲ್ಲ.
Hmm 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 hmm
ಆದರೆ ನಾವಾಗ ನಮ್ಮೊಳಗಡೆ ಬರೋಕ್ಕೆ ಶುರುವಾದರೆ ನಾವೆದ್ದು ನಿಂತ್ಕೊಂಡೇ ನಿಂತ್ಕೋತೀವಿ, ಅದಂತೂ ನಿಜ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ ನನಗೆ.
ಹೌದು. ಹ್ಮ್
ಅಂದರೆ ನೀವು ಡ್ರಾಪ್ ಆಗ್ತಿದ್ದೀರಾ ಮತ್ತು ನಿಮಗೆ ನೀವೇ ಸಮಾಧಾನ ಮಾಡ್ಕೋತಿದ್ದೀರಾ.
ಹ್ಮ್
That's a wonderful in you. ಎದುರುಗಡೆ ಭಾಗದಲ್ಲಿ ಕೂತಿರೋರಿಗೆ ನೀವು ಆ ಗಟ್ಟಿತನದ ಪಾಸಿಟಿವ್ ವೈಬನ್ನು ಸ್ಪ್ರೆಡ್ ಮಾಡ್ತಿದ್ದೀರಾ.
ನನ್ನ ನೇಚರ್ ಅದ್ರಕ್ಕೆ ಆ್ಯಕ್ಚುಲಿ ತುಂಬ ಉಲ್ಟಾ ಇತ್ತು.
ಗ್ರೇಟ್.
ನಾ ಹೇಳಿದ್ನಲ್ಲ, ನಾನು ತುಂಬ ಪ್ಯಾಂಪ್ರಿಂಗ್, ಒಂಥರ ಮುದ್ದು ಮುದ್ದಾಗಿ ಬೆಳೆಸ್ಬಿಟ್ರು. ನಾನು ಅದೇ ಕಂಫರ್ಟ್ ಝೋನಲ್ಲಿದ್ದೆ. ನನ್ನ ಅಪ್ಪ ಅಮ್ಮ the best ಎಲ್ಲರಿಗೂ ಅವ್ರವ್ರ ಪೇರೆಂಟ್ಸ್. ಬಟ್ ನಂಗೆ ಇವತ್ತಿಗೂ ಅವರೇ the best. ಅವ್ರು ನನ್ನ ಪಿಲ್ಲರ್ ಆಫ್ ಸ್ಟ್ರೆಂತ್ ಇರೋದಕ್ಕೆ ನಾನು ಇವತ್ತು ಇಷ್ಟೊಂದು ಮುಂದುವರಿಯೋಕ್ಕೆ ಸಾಧ್ಯ ಆಗ್ತಾ ಇದೆ, ಈ ಫೇಸಿಂದನೂ ಹೊರಗೆ ಬರೋಕ್ಕಾಗ್ತಿರೋದು. ನಾನೊಂದು ಪಟಾಕಿನೂ ಹೊಡಿತಿರ್ಲಿಲ್ಲ, ಇವತ್ತಿಗೂ ಹೊಡೆದಿಲ್ಲ ನಾನು ಪಟಾಕಿ. ನನ್ಗೆ ಪಟಾಕಿ ದೀಪಾವಳಿ ಬಂತು ಅಂದ್ರೆ ರೋಡಲ್ಲಿ ಪಟಾಕಿ ಹೊಡಿತೀರ, ನಾನು ರೋಡಲ್ಲಿ ಹೋಗೋಕ್ಕೂ ಭಯ ನನಗೆ. ಕಾರಲ್ಲೇ ಹೋಗೋಣ ಆಯ್ತಾ, ಯಾ ನಮ್ಮ ರಿಲೇಷನ್ ಮನೆಗೆ ಹೋಗ್ಬೇಕಾ, ಗೇಟ್ ಒಳಗೆ ಓಡು, ಇಲ್ಲ ಮನೆ ಒಳಗೆ ಓಡು, ಹಿಂಗೆ ನಾನು ಪಟಾಕಿನೂ ಹೊಡೆಯಲ್ಲ ನಾನು.
ಸೊ ಈ ಹೆದರಿಕೆ, ಈ ಭಯ, ಈ ತುಂಬ ಆಳವಾದ ನೋವು, ಇದನ್ನ ಫೇಸೇ ಮಾಡಿಲ್ಲ ನೀವು ಆ್ಯಕ್ಚುಲಿ.
ಹಾ, ಇಲ್ಲ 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 ಇಲ್ಲ.
ಅಂದ್ರೆ ಆ ಥರ.
ನೀವಂದ್ರೆ ನೀವು ಅಂದ್ರೆ ನೀವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು, ಆ ಥರ ಪಟಾಕಿ ಹೊಡಿಯಕ್ ಭಯ ಇದ್ದಿದ್ದಂತ ಹುಡುಗಿ ಇವತ್ತು ಇಂಥ ದೊಡ್ಡ ರೆಸ್ಪಾನ್ಸಿಬಿಲಿಟಿ ತಗೊಂಡು ಈ ಒಂದು ಫೇಸಲ್ಲಿ ಈ ಪಾಸಿಟಿವಿಟಿ ಥಿಂಕಿಂಗ್ ಇಟ್ಕೊಂಡು ಧೈರ್ಯದಿಂದ ಮುಂದೆ ಬರಬೇಕು ಅಂದ್ರೆ it's all the experience that life gives you.
ಪ್ಲೀಸ್.
ತಗೋ ಮಗಳೇ, ನೀನು ಮಾಡು, ನೀನು ಮಾಡಲೇಬೇಕು, ಆಪ್ಷನ್ ಇಲ್ಲ ನಿನಗೆ ಅಂತ ಭಗವಂತ ಬಿಟ್ಟ. ಆ ಗಟ್ಟಿತನ ಅವಾಗ ಬರ್ತಾ ಹೋಗುತ್ತೆ. ಇದು ಯಾರು ಕಲ್ತು, ಯಾರೋ ಹೇಳಿದಕ್ಕೆ ನಾವು ಕಲ್ತ್ಬಿಟ್ವಿ, ಒಂದು ಪಿಕ್ಚರ್ ನೋಡಿ ಕಲ್ತ್ವಿ, ಬುಕ್ ಓದಿ ಕಲ್ತ್ವಿ, ಸಾಧ್ಯನೇ ಇಲ್ಲ.
ಅನುಭವದ ಪಾಠ,
ಅನುಭವದ ಪಾಠ, ಅನುಭವದ ಪಾಠ.
ಅದ್ರ ಮುಂದೆ ಗುರುಗಳಿನ್ ಯಾರೂ ಇಲ್ಲ ದೊಡ್ಡವರು.
ಹಾಂ ಹಾಂ, this is the ಇದೊಂಥರ ದೊಡ್ಡ ಲೆಸನ್ ನನ್ನ ಜೀವನದಲ್ಲಿ ನಾನು ಕಲಿತಾ ಇರೋದು, ನಾನು ನೋಡಿದ್ದು, ಏನು ಬೇಕಾದ್ರೂ ಹೇಳ್ಬೋದು ಅದಕ್ಕೆ. So yeah, this is how it is going ಇವಾಗ.
ಯಾವ ವರ್ಷದಲ್ಲಿ ಮದುವೆ ಆಗಿದ್ದು?
2015.
15. ಅವ್ರ ಹೆಸರೇನು?
ಸಂದೀಪ್ ಕಲ್ಬುರ್ಗಿ.
ಸಂದೀಪ್ ಕಲ್ಬುರ್ಗಿ. ಓಕೆ, ಅವ್ರು ಕಲ್ಬುರ್ಗಿ ಅವರು.
ಹಾಂ, ಕಲ್ಬುರ್ಗಿ ಸರ್ನೇಮ್ ಅಷ್ಟೇ. ಅವರು ಬೆಂಗಳೂರಲ್ಲೇ ರಾಜಾಜಿನಗರಲ್ಲಿ ಇರ್ತಾರೆ.
ಸರಿ, ಹಾಂ, okay. So is a software engineer. Hectic ಲೈಫಾ?
Hectic life ಅನ್ನೋಕ್ಕಿಂತ ಅವ್ರದ್ದು IT ಅವ್ರದ್ದು ಅದೇ ಅಲ್ಲ ಸರ್ ಹೇಳಿದ್ ನಾನು. ಅವ್ರಿಗೊಂದು ರೂಟೀನ್ ಅಂತ ಇರಲ್ಲ. ಆ್ಯಂಡ್ ಮೋರ್ ಓವರ್ ಅವ್ರು ಅಷ್ಟು ಹೆಲ್ತ್ ಕಾನ್ಷಿಯಸ್ ಇರಲ್ಲ. ಅವ್ರ ಕೆಲಸ ಒಂದೇ ಪ್ರಾಮಿನೆನ್ಸ್ ಇರುತ್ತೆ. ಕೆಲಸ ಆಗಬೇಕು, ಕೆಲಸ ಆಗಬೇಕು, ಕೆಲಸ ಆಗಬೇಕು.
ಊಟ ತಿಂಡಿ, ರೆಸ್ಟು,
ರೆಸ್ಟ್ ಇದು ಹೇಳಿದ್ನಲ್ಲ, ಇವಾಗ ನಾವು ಎದೊಳ್ಳೋ ಟೈಮ್ಗೆ ಅವ್ರು ಮಲ್ಗೋ ಟೈಮು, ನಾವು ಊಟ ಟೈಮ್ಗೆ ಅವ್ರಿಗೆ ತಿಂಡಿ ಟೈಮು
ಅಥವಾ ಎನಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಥಿಂಕಿಂಗು ಅಥವಾ ಆ ಥರ ಆ್ಯಕ್ಟಿವಿಟೀಸು,
ಇದ್ದೇ ಇರುತ್ತೆ. ಸಹಜ ಅಲ್ಲ, ಅವ್ರವ್ರ ಕೆಲಸದ ಅವ್ರವ್ರ ಸ್ಟ್ರೆಸ್ ಇದ್ದೇ ಇರುತ್ತೆ, ಯಾರಿಗಿರಲ್ಲ.
ಅದನ್ನ ಮ್ಯಾನೇಜ್ ಮಾಡೋಕೆ ಏನಾದರೂ ಮಾಡ್ತಿದ್ರಾ ಇಲ್ವಾ?
ಇಲ್ಲ ಇಲ್ಲ, ಅವ್ರಿಗೆ ಟೈಮೇ ಸಿಗ್ತಿರ್ಲಿಲ್ಲ. ಅದೇ ನಾನು ಹೇಳ್ತಾ ಇರೋದು. IT field ಅವ್ರದ್ದು ಮೇಜರ್ ಪ್ರಾಬ್ಲಮ್ ಏನಂದ್ರೆ ಅವ್ರಿಗೆ ಟೈಮ್ ಸಿಗಲ್ಲ ಪಾಪ. ಅವ್ರಿಗೆ ನಾವು ಬ್ಲೇಮು ಮಾಡೋಕ್ಕಾಗಲ್ಲ. That is how their work schedule is. ಈಗ ನೀವು 5:30ಗೆ ಸಾಯಂಕಾಲ ಕುತ್ಕೊಂಡು ಲಾಗಿನ್ ಆದ್ರೆ ಬೆಳಗ್ಗೆ 3:30 4 ಗಂಟೆಗೆ ಲಾಗೌಟ್ ಆಗ್ತಾರೆ ಅವರು. ಆವಾಗ ಆ ವ್ಯಕ್ತಿ ಲಾಗೌಟ್ ಆಗಿ ಓ ಮಲ್ಗಕ್ಕೆ ಹೋಗೋಣ ಅಂದಾಗ ನಾವು ಎಪ್ಸಿ ನೀನು ಹೋಗಪ್ಪ, ವಾಕಿಂಗ್ ಹೋಗಪ್ಪ, ನೀನು ಜಿಮ್ಗೆ ಹೋಗಪ್ಪ ಅನ್ನಕ್ಕೆ ನಮಗೆ ಮನ್ಸು ಬರಲ್ಲ. ಹೇಗೆ ಹೇಳ್ತೀರಾ?
ಅಲ್ಲ, but that doesn't result death ಆಗಬಾರ್ದಲ್ವಾ, ಅಥವಾ ಒಂದು ಸಾವು ಆಗಬಾರ್ದಲ್ವಾ, ಒಂದು ಮನುಷ್ಯ ಹೊಟ್ಟೋಗ್ಬಿಡ್ಬಾರ್ದಲ್ವಾ?
ಹೌದು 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 ಹೌದು. ಅಲ್ಲ, ಬಟ್ ಏನು ಗೊತ್ತಾ, ನಮ್ಗದು ಸಣ್ಣ ಪುಟ್ಟ ವಿಷಯ ಅಂತ ಅನ್ಸತ್ತೆ. ಒಂದು ವಾಕಿಂಗೇ ಇರ್ಬೋದು, ಒಂದು ಊಟ ಟೈಮಿಂಗ್, ಬಟ್ ಅದೇ ಮೇಜರ್ ಇರೋದು ಲೈಫಲ್ಲಿ. ಇವತ್ತಿಗೂ ನಮ್ಮ ಅಜ್ಜಿ ಹೆಲ್ತಿ ಇದ್ದಾರೆ, 85 ಇಯರ್ಸ್ ಇದ್ದಾರೆ. ರೀಸನ್ ಒಂದೇ, ಅವಾಗಿನ ಕಾಲದವರು ಆ ಟೈಮ್ಗೆ ಊಟ ಅಂದರೆ ಊಟ, ಆ ಟೈಮಿಗೆ ನಿದ್ದೆ ಅಂದರೆ ನಿದ್ದೆ. ಅವ್ರು ಇವತ್ತಿಗೂ 9 ಗಂಟೆ ಅಂದರೆ ನಿದ್ದೆ ಮಾಡೇ ಮಾಡ್ತಾರೆ. ಅದು ಎಂಥದೇ ಇರಲಿ, ರಾತ್ರಿ 1:30ಗೆ ಊಟ, 1:30ಗೆ ಊಟ. ನಾವು ಹಂಗಲ್ಲ, ಏ ತಿಂಡಿ ಸ್ವಲ್ಪ ಹೆವಿ ಆಗಿದೆ, ಒಂದು 3 ಗಂಟೆಗೆ ಊಟ ಮಾಡೋಣ. ನಾವೆಲ್ಲ ಚೇಂಜ್ ನಮ್ಮ ಅಕಾರ್ಡಿಂಗ್ ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ ನಾವು ಹಂಗೆ ಚೇಂಜ್ ಮಾಡ್ತೀವಿ. But that is the main cause for any small health related issues.
ನನಗೆ ಅನ್ಸಿದ್ದು, ಸಿ ಬೆಸ್ಟ್ ಕಪಲ್ ನೀವಿಬ್ರು, ಒಂದು ಫ್ಯಾಮಿಲಿ, ಗಂಡ ಹೆಂಡತಿ, ಆರ್ತಿಗೊಬ್ಬ ಕೀರ್ತಿಗೆ, ಆರ್ತಿಗೊಬ್ಬಳು ಕೀರ್ತಿಗೊಬ್ಬ, ಫಸ್ಟ್ ಪರ್ಫೆಕ್ಟ್ ಫೋಟೋಗ್ರಾಫ್ ಅದು.
ಆಮೇಲೆ ಹಾ, ಪರ್ಫೆಕ್ಟ್ ಫೋಟೋಗ್ರಾಫ್ ಮನೇಲಿ. ಹಾ, ಯಾ ಯಾ ಹ್ಮ್
ಆರಾಮಾಗಿದ್ದವರು, ಏನೂ ಒಂದು ಸಣ್ಣ ಪ್ರಾಬ್ಲಮ್ ಇಲ್ಲ ಅಥವಾ ಇನ್ನೇನೂ ಇಲ್ಲ, ಮೆಂಟಲಿ ಅಥವಾ ಇನ್ಯಾವ ಫೈನಾನ್ಷಿಯಲಿ ಅಥವಾ ಎಲ್ಲದರಲ್ಲೂ ಕೂಡ ಒಂದು ಹ್ಯಾಪಿ ಮುದ್ದಾದ ಫ್ಯಾಮಿಲಿ.
ಇರ್ಲಿಲ್ಲ ಇರ್ಲಿಲ್ಲ. ಖಂಡಿತ ಖಂಡಿತ ಖಂಡಿತ, ಎಸ್ ಎಸ್.
ಅಂಡ್ ಒಂದು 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 ಜರ್ಕ್ ಇದೆಯಲ್ಲ, ಬೇರೆಯವ್ರಿಗೂ ಕೂಡ ಈಗ ಓ ನಾವೆಷ್ಟು ಅಲರ್ಟ್ ಆಗಿರ್ಬೇಕು, ಎಷ್ಟು ಹುಷಾರಾಗಿರ್ಬೇಕು ಅಂತ ಯೋಚನೆ ಮಾಡ್ಬೇಕಾ, ಇಲ್ಲ ಸುಮ್ಮನೆ ಲೈಫ್ ಬಿಟ್ಬಿಡ್ಬೇಕಾ ಅನ್ಸ್ಬಿಡುತ್ತೆ ಒಂದೊಂದ್ಸರಿ, ಇನ್ಕ್ಲೂಡಿಂಗ್ ಮೀ, ಎಲ್ಲರಿಗೂ ಅಷ್ಟೇ.
ಏನು ಪ್ಲಾನಿಂಗ್ ಅಂತೂ ತುಂಬಾ ನಾವು ಮಾಡ್ಕೋತೀವಿ ಎಲ್ಲರೂ ಸಹಜ. ಮನುಷ್ಯ ಅಂದಮೇಲೆ ನಮ್ದು ಪ್ಲಾನಿಂಗ್ಗಳೇ ತುಂಬಾ ಇರುತ್ತೆ. ನಾನು ಇದು ತಗೋಬೇಕು, ಅದು ತಗೋಬೇಕು, ನಾನು ಹಿಂಗೆ ಓಡಾಡ್ಬೇಕು, ಹಂಗೆ ಓಡಾಡ್ಬೇಕು, ಇದೇ ಥರ ಇದೇ ಬ್ರ್ಯಾಂಡ್ ಬಟ್ಟೆ ಹಾಕೋಬೇಕು. ಬಟ್ ಒಂದು ಲೈಫ್ ಫ್ಯಾಕ್ಟ್ ಈ ಥರ ಹತ್ರದಿಂದ ನೋಡಿದಾಗ ಅದೆಲ್ಲ ಕಟ್ ಆಫ್ ಆಗ್ಬಿಡುತ್ತೆ. ಅವಾಗ ಬರೋದು ಒಂದೇ, ಹೆಲ್ದಿಯಾಗಿರೋಣ, ಎಷ್ಟಾಗತ್ತೋ ಅಷ್ಟು ಕೆಲಸ ಮಾಡೋಣ, ಖುಷಿಯಾಗಿರೋಣ, ನನ್ನ ಫ್ಯಾಮಿಲಿ ನಾನು ನೋಡ್ಕೊಳ್ಳೋಣ, ಇದಿಷ್ಟೇ ಓಡುತ್ತೆ ತಲೆಯಲ್ಲಿ. ಮಿಕ್ಕಿದ ಯಾವ ಶೋಕಿಗಳು ಯಾವ ಶೋ ಆಫ್ಗಳು ತಲೆಗೆ ಬರಲ್ಲ. And this is the fact of the life. ಕೆಲವೊಬ್ರಿಗೆ ಅವ್ರ ಏಜ್ಗಿಂತನೂ ಬೇಗ ಇದು ನಾವು ಫೇಸ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ, ಕೆಲವ್ರಿಗೆ ತುಂಬ ಲೇಟಾಗಿ ಬರುತ್ತೆ ಅಷ್ಟೆ. ಬಟ್ ಎಲ್ಲ ವ್ಯಕ್ತಿಗೂ ಬರೋದೆ, ಎಲ್ಲರಿಗೂ ಆಗೋದೆ.
ಯಜಮಾನ್ ಏನು ಹೇಳ್ತಿದ್ರು? ರಶ್ಮಿ, ನೀನು ಇಂಥ ಮೂವಿ ಮಾಡಬೇಕು, ನೆಕ್ಸ್ಟ್ ರೆಡಿ ಆಗು, ಆ ಥರದ್ದೆಲ್ಲ ಸಪೋರ್ಟ್ ಮಾಡ್ತೀವಿ ಹೇಳ್ತಿದ್ರು?
ಹೇಳಿದ್ನಲ್ಲ, he was very supportive. He was very supportive. ನಾವು ಅಪ್ಪ ಅಮ್ಮ ಹೆಂಗೆ ಎನ್ಕರೇಜ್ ಮಾಡ್ತಾರೆ, it was the same thing. ನಾನು ಆ ಕಂಡೀಷನ್ ಮೇಲೆ ಮದುವೆನೂ ಆಗಿದ್ದು, because ನನ್ನ ಇಂಡಸ್ಟ್ರಿ ನಾನು ಬಿಡಲ್ಲ, ನಾನು ಆ್ಯಕ್ಟರ್, ಇವತ್ತಿಲ್ಲ ನಾಳೆ ನಾನು ಆ್ಯಕ್ಟ್ ಮಾಡೋಳೆ. And he was happy for that. ಮಾಡು, ಯಾವತ್ತಿಗೂ ಅವ್ರು ಬೇಡ ಅಂದಿಲ್ಲ, 100% ಮಾಡು. <laughs> But again I just feel that, oh man, I could not do ಅಂತ. ಅವರಿದ್ದಾಗ ಮಾಡೋಕ್ಕಾಗಿಲ್ಲ, ಇದ್ದಿದ್ರೆ ಚೆನ್ನಾಗಿರೋದು, ಅವರು ಲೊಕೇಶನ್ಸ್ಗೆ ಬರೋದು ಮಾಡೋದು ಆಗಿರೋದು. I miss that.
But ನಿಮ್ಮ ಸಿನಿಮಾ ತೆರೆ ಮೇಲೆ ನೋಡಿ ಏನು ಹೇಳಿದ್ರು ಹಳೆ ಸಿನಿಮಾಗಳನ್ನ?
ಕೆಲವೊಂದು ನಗೋರು, ಕೆಲವೊಂದು ಓ ಗುಡ್, ಪರವಾಗಿಲ್ಲ, ಅಷ್ಟು ಚಿಕ್ಕ ವಯಸ್ಸಲ್ಲೂ ಮಾಡಿದ್ಯಲ್ಲ ಈ ಥರದ್ದೆಲ್ಲ, ಹಿಂಗೆ ಇದು ಹೆಂಗೆ ಮಾಡ್ತಾರೆ, ಹಿಂಗೆ ಹೆಂಗೆ ಮಾಡ್ತಾರೆ, ಹಿಂಗೆ ಬೀಳೋದಿದ್ರೆ ನಿಜವಾಗ್ಲೂ ಬಿದ್ದಿದ್ಯಾ, ಹಿಂಗೆಲ್ಲ ಕೇಳೋರು. ಆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಔಟ್ಸೈಡ್ ಪರ್ಸನ್ ಅಂದ್ರೆ.
ಇದ್ದೇ ಇರುತ್ತೆ, ಅಫ್ಕೋರ್ಸ್, correct.
So it is very general questions ಅವ್ರು ಕೇಳ್ತಾ ಇದ್ದಿದ್ದು. ಒಂದೊಂದ್ಸತಿ ನಂಗೆ ನಗು ಬರೋದು, ಒಂದೊಂದ್ಸತಿ ಓಕೆ ಅಂತ ಫುಲ್ ಫಿಲ್ಮ್ಯಾಟಿಕ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ. ನನ್ನ ಡ್ರೀಮ್ ವಾಸ್ ವೆರಿ ಕ್ಲಿಯರ್. ನಾನು ಚಿಕ್ಕವಳಿದ್ದಾಗ ನನ್ನ ಡ್ರೀಮ್ ವಾಸ್ ವೆರಿ ಕ್ಲಿಯರ್. ನಾನು I want to be a very good actor. ಒಂದು ಸ್ಟೇಜ್ ತನಕ ಆ್ಯಕ್ಟ್ರೆಸ್ ಅಂತ ಇತ್ತು, ಬಟ್ ನಾವು I believe in word of actor.
ಕಲಾವಿದೆ.
ಕಲಾವಿದೆ, ಕಲಾವಿದೆ ಯಾವುದೇ ಭಾಷೆಯಲ್ಲಾಗಲಿ, ಯಾವುದೇ ಚಿತ್ರರಂಗ ಆಗಲಿ, ಸಣ್ಣ ಪರದೆ ಆಗಲಿ, OTT ಆಗಲಿ, but correct, I was about to say that ಯಾವುದೇ ಪಾತ್ರ ಆಗಲಿ ಅದು ಅದ್ಭುತವಾಗಿ ಮಾಡಬೇಕು.
ಮತ್ತು ಯಾವುದೇ ಪಾತ್ರ ಆಗಲಿ.
ಅವ್ವಾ ಇವಳ ಓಕೆ, ಇವ್ರ ಹೆಸರೇನು, ಅದೇ ಈ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ರೆಕಗ್ನೈಸೇಷನ್ ಆಗಬೇಕು, ಅವ್ರ ಹೆಸರು ಆಮೇಲೆ ಬರಬೇಕು.
ನೀವು ಗೆದ್ರಿ ಆಗ.
ಆವಾಗ ನಾವು ಗೆದ್ದಂಗೆ. ನನ್ಗೆ ಅದು ತುಂಬಾ ಇದೆ, ತುಂಬಾ ತುಂಬಾ ಆಸೆ ಇದೆ ನನಗೆ, ನಾನು ಮಾಡಬೇಕು. ಎಕ್ಸಾಂಪಲ್ಗೆ Umashree madam,
She gone through hell personal life.
ಓ ಪಾಪ ಅವ್ರ life, S S S, ಎಂತ ಇದು. But look at the way ಅವ್ರ ಅವ್ರ ಲೈಫ್ನ ತಗೊಂಡು ಹೋಗಿದ್ದು ಪ್ರೊಫೆಷ್ನಲಿ. ಇವತ್ತಿಗೂ ಅಷ್ಟೇ, you name it, she can do it. ಹಂಗೆ ಅವ್ರಿಗೆ ಕೊಡಿ ಪಾತ್ರ, ಅದು ಅವ್ರಲ್ದೆ ಯಾರು ಮಾಡಕ್ ನಮಗ್ ತಲೆನೂ ಬರಲ್ಲ, ಯೋಚನೆನೂ ಬರಲ್ಲ, ಇವ್ರಿಗೆ ಮಾತ್ರ ಸಾಧ್ಯಪ್ಪ ಇದನ್ನ ಮಾಡಕ್ಕೆ. ಕಮ್ಬ್ಯಾಕ್ ಯಾವಾಗ್ಲೂ ಆಪ್ಷನ್ ಇತ್ತು. ಬಟ್ ನನ್ಗೆ ಈ ತರ ಒಂದು ಸಿಚುವೇಶನ್ ಅಲ್ಲಿ ನಾನು ಜನದ ಮುಂದೆ ಬಂದು ಅಥವಾ ಮೀಡಿಯಾ ಮುಂದೆ ಬಂದು, ಓ ಹಿಂಗ್ ಆಗೋಯ್ತು ಅದಕ್ಕೆ ನಾನು ಕಮ್ಬ್ಯಾಕ್ ಮಾಡ್ತಾ ಇದ್ದೀನಿ, ಆ ಹಾ ಹಾ ಹಾ, let me clear.
It was planned earlier.
It was ಮೊದಲೇ ನಾನು ಖಂಡಿತವಾಗ್ಲೂ ನಿರ್ಧಾರ ಇತ್ತು, ಇದು ಕಂಟಿನ್ಯೂ ಆಗುತ್ತೆ, ಇದೇ ನನ್ನ profession, I am an actor.
ಮೊದಲೇ ಇದು ನಿರ್ಧಾರ ಆಗಿತ್ತು.
Any day any time ನೀವು ನಿದ್ದೆ ಕಣ್ಣಲ್ಲಿ ಎಪ್ಸಿ ನಾನು ಕೇಳಿದ್ರು ನಾನು ಹೂ ಅಂತಾನೆ ಅಂತ ಇದ್ದಿದ್ದು. ಈ ತರ ಆಗೋಗಿದೆ ಅಂತ ನಾನು 100% ವಾಪಸ್ ಕಮ್ ಬ್ಯಾಕ್ ಮಾಡ್ತಿಲ್ಲ, ಪ್ಲೀಸ್ ಯಾರು ಹಂಗೆ ಅನ್ಕೋಬೇಡಿ, ಖಂಡಿತವಾಗ್ಲೂ ಇಲ್ಲ. This is one part of the phase ನನ್ನ ಲೈಫಲ್ಲಿ ನಡೆದಿರೋದನ್ನ ನಾನು ನಿಮ್ಮ ಜೊತೆ ಅನುಭವದಿಂದ ಶೇರ್ ಮಾಡ್ಕೋತಿರೋದು ಅಷ್ಟೇ ಹೊರತಾಗಿ ಬೇರೆ ಥರ ಇದನ್ನೇ ಒಂದು ಏನೋ ಇದನ್ನ ತಗೊಂಡು ಆಫರ್ಸ್ ಪ್ರಾಜೆಕ್ಟ್ನ ಗೇನ್ ಮಾಡಬೇಕು ಅಂತಿದ್ದೀನಿ ಅಂತ ಅಲ್ಲ. ಕ್ಲಿಯರಿಂಗ್.
ಹತ್ತಾರು ಧಾರಾವಾಹಿಗಳು, ಹತ್ತಾರು ಸಿನಿಮಾಗಳು, ಎಲ್ಲ ದಿಗ್ಗಜರ ಜೊತೆ ಅವರಾಗ್ಲೇ ಕಾಣಿಸ್ಕೊಂಡಿರೋರು. ಅಫ್ಕೋರ್ಸ್ ಅವರೇ ಹೇಳ್ದಾಗೆ ಟೈಮ್ that matters ಯಾವಾಗಲೂ ಕೂಡ. ಹಾಗಾಗಿ ಪರ್ಸನಲ್ ಲೈಫ್ ಅದಾದ್ಮೇಲೆ ಪರ್ಸನಲ್ ಲೈಫ್ ಆದಂತಹ ಒಂದು ಬೆಳವಣಿಗೆ ಘಾಸಿಯಿಂದ ಆ್ಯಕ್ಚುಲಿ ಎಕ್ಸ್ಟ್ರಾವರ್ಟ್ ಮಾತಾಡ್ತಿದ್ರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮ್ಮ ಥರ. ಆದರೆ ಎಕ್ಸ್ಟ್ರಾವರ್ಟ್ಗಳಿಗಿರುವಂಥ ಒಂದು ಆ್ಯಂಗಲ್ ಏನಪ್ಪ ಅಂದರೆ, ಕುಗ್ಗುದ್ರೆ ಆಳ ಇದೆಯಲ್ಲ ಮನಸ್ಸಿನೊಳಗಡೆ ಫುಲ್ ಡೆಪ್ತಲ್ಲಿ ಹೋಗಿ ಟಚ್ ಮಾಡಿಬಿಡುತ್ತೆ. ಆದ್ರೆ ಒಂಚೂರು ರಿಕವರಿ ಟೈಮ್ ಬೇಕಷ್ಟೇ. ಬಟ್ ರಿಕವರ್ ಆಗಿ ಎದ್ರೆ ಮತ್ತೆ ಪೀಕ್ ಹೋಗುವಂಥ ಎಲ್ಲ ಮನಸ್ಥಿತಿಗೂ ಬರ್ತಾರೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಹಂಗೆ ಅದಕ್ಕೆ ಹೇಳಿದ್ದು ಒನ್ ಆ್ಯಂಡ್ ಓನ್ಲಿ ರಶ್ಮಿ ಕುಲಕರ್ಣಿ ಅಂತ. You are like that, you are like that.
Thank you, thank you. Maybe extrovert ನಾನು ಇವಾಗ ಇವಾಗ ಆಗಿರೋದು ಅನ್ಸುತ್ತೆ. ನಾನು ಇಂಡಸ್ಟ್ರಿಯಲ್ಲಿ ಅವಾಗೆಲ್ಲ ಹೀರೋಯಿನ್ ಆಗಿ ಮಾಡ್ಬೇಕಾದ್ರೆ ಸ್ವಲ್ಪ ನಾನು ಸೈಲೆಂಟ್ ಹುಡುಗಿನ.
Not exactly ಪೂರ್ತಿ ಇಂಟ್ರೋವರ್ಟು ಅಲ್ಲ, we can say ambivert.
ಹಾಂ, ಯಾ, kind of.
ಯಾರಿಗೆ ಬೇಕೋ, ಎಷ್ಟು ಬೇಕೋ, ಎಲ್ಲಿ ಬೇಕೋ ಹಾಗೆ.
ಬಟ್ ಅದೇ ಹೇಳಿದ್ನಲ್ಲ, ಅದು ಒಂಥರ ತೀರಾ ತಪ್ಪೇ. ಅದು ತುಂಬಾ ಸೈಲೆಂಟ್ ಆಗಿರೋದು ತಪ್ಪೇ. ಯಾಕಂದ್ರೆ ನೀವು ಏನು ತಿಳ್ಕೊಳಕ್ಕೆ ಆಗಲ್ಲ ಅವಾಗ, ಬರೀ ನಿಮ್ದ್ರಲ್ಲೇ ನೀವು ಇರ್ತೀರಾ.
ಹೌದು ಹೌದು,
ಅಕ್ಕಪಕ್ಕ ಏನಾಗ್ತಿದೆ, ಇಲ್ಲ ಏನೋ ಒಂದ್ ಲೈನ್, ಓ ಹಿಂಗ್ ಹೇಳ್ಬೋದಾ ನಾನು ಅಂತಾನು ನೀವು ಇನ್ನೊಬ್ರ ಹತ್ರ ಕೇಳಕ್ ಹೋಗಲ್ಲ. ಅದು ಎಲ್ಲ ನಿಮಗೆ ಮೈನಸ್ಸೇ ಆಗ್ಬೋದು ಇವಾಗ ನನ್ಗೆ ಅನ್ಸುತ್ತೆ. So it's better to be, ನೀವು ಹೇಳ್ದಂಗೆ ಹಂಗೂ ಅಲ್ಲ ಹಿಂಗೂ ಅಲ್ಲ, ನ್ಯೂಟ್ರಲ್ ಆಗಿರೋದು it's always better. ಜನನ್ ತಿಳ್ಕೊಬೋದು, ಒಂದು ಎಕ್ಸ್ಟ್ರಾ ಏನೋ ಒಂದು ನಿಮ್ಗೂ ಒಂದು ಉಪಯೋಗಕ್ಕೆ ಬರೋಂಥ ವಿಷಯ ಆದ್ರೂ ಗೊತ್ತಾಗುತ್ತೆ. ಆಮೇಲೆ ಮನ್ಸಿಂದ ಇರೋ ವಿಷಯಗಳು ಹೊರಗೆ ಬರುತ್ತೆ. You can be very clear. ನಿಮಗೆ ಮನ್ಸಲ್ಲೊಂದು, ತಲೆಯಲ್ಲೊಂದು, ಬಾಯಲ್ಲೊಂದು ಓಡಲ್ಲ ಅವಾಗ. ಜನರಲ್ ಆಗಿ ಏನ್ ಹೇಳ್ಬೇಕು ಅಂತ ಇರ್ತೀರಾ ಅದನ್ನೇ ಹೇಳ್ತಾ ಇರ್ತೀರಾ. ಯಾವ ವ್ಯಕ್ತಿ ಮೀಟ್ ಮಾಡಿದಾಗ ಏನ್ ಅನ್ಸುತ್ತೋ ಅದನ್ನೇ ಮಾತಾಡ್ತೀರಾ. ಪ್ಲ್ಯಾಂಡ್, ಸ್ಕ್ರಿಪ್ಟೆಡ್ ಏನೂ ಇರಲ್ಲ.
ಪೂರ್ವ ನಿರ್ಧಾರಿತ ಮನಸ್ಸಿನಿಂದ ಕೂಡಿರಲ್ಲ.
Yes, correct.
Tell me, ಆ ಚಿಕ್ಕವಳಿದ್ಲಲ್ಲ ರಶ್ಮಿ, ಯಾರ ಆಕ್ಟಿಂಗ್ ನೋಡಿ ಇಂಪ್ರೆಸ್ ಆಗ್ತಿದ್ಲು ಆ ಹುಡುಗಿ?
ಸೌಂದರ್ಯ,
ವಾವ್.
ಸೌಂದರ್ಯ.
ಹಾ
ಸೊ ಆ ಮೂವಿ ಮಾಡಕ್ ಹೋದಾಗ ನಮಗೆ ಕೃಷ್ಣ ಕುಟೀರ ಅಂತ ಒಂದು ಸ್ಟೇ ಕೊಟ್ಟಿದ್ರು ಹೋಟೆಲು.
ಹ್ಮ್ ಹ್ಮ್
ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಸೌಂದರ್ಯ ಎಲ್ಲೇ ಶೂಟಿಂಗ್ ಹೋದ್ರು ಅಲ್ಲೇ ಬಂದು ಇಳಿತಾ ಇದ್ರು ಅನ್ನೋದೇ ನನಗೆ ಐಡಿಯಾನೇ ಇರಲಿಲ್ಲ. ಬಟ್ ಹೋಟೆಲ್ ಎಂಟ್ರಲ್ಲಿ ಅವ್ರದ್ದೊಂದು ದೊಡ್ಡ ಫೋಟೋ ಹಾಕಿದ್ರು ಹೈದ್ರಾಬಾದಲ್ಲಿ.
ಹೈದರಾಬಾದ್. ಹ್ಮ್
ಆವಾಗೇನೋ ರೀಸೆಂಟಾಗಿ ಏನು ಹೋಗಿರ್ಲಿಲ್ಲ, ಹೋಗಿ ತುಂಬ ವರ್ಷ ಆಗಿತ್ತು ಅವರು.
ಹ್ಮ್
ಬಟ್ ಹಾಕಿದ್ರು. ನಾನು ಅನ್ಕೊಂಡೆ ಏನೋ ಅವ್ರಿಗೊಂದು ಇಷ್ಟ ಅಂತ ಹಾಕೊಂಡಿದ್ದಾರೆ ಅಂತ. ನಾನು ಉಳ್ಕೊಂಡಿದ್ದ ರೂಮ್ ನೆಕ್ಸ್ಟ್ ರೂಮಲ್ಲೇ ಸೌಂದರ್ಯ ಇರ್ತಾ ಇದ್ದಿದ್ದಂತೆ. ಆ ರೂಮ್ ಇವತ್ತಿಗೂ ಅವ್ರು ಯಾರಿಗೂ ಕೊಡಲ್ಲ.
ಓ, ಕೃಷ್ಣ ಕುಟೀರ. ಓ ಹ್ಮ್ ಹ್ಮ್
ಹಾ, ಅವ್ರು ಜಸ್ಟ್ ಸುಮ್ಮನೆ ಮೇಂಟೈನ್ ಮಾಡ್ತಾರೆ ಅಷ್ಟೇ ಆ ರೂಮ್ನ. ಆ ರೂಮ್ ಎಕ್ಸ್ಕ್ಲೂಸಿವ್ ಆಗಿ ಅವ್ರಿಗೆ ಮಾತ್ರ ಇಟ್ಟಿದ್ದವರು. ಸೊ ಹೀಗೆ ಒಂದ್ ದಿವಸ ಮಾತು ಬಂದಾಗ ಏನೋ ಆ ಓನರ್ ಜೊತೆ ಮಾತಾಡ್ಬೇಕಾದ್ರೆ ನಾನು ಕೇಳಿದೆ, ನಿಮಗೆ ತುಂಬಾ ಇಷ್ಟನಾ ಸೌಂದರ್ಯ ಅವರು? ನನಗೂ ಸಖತ್ ಇಷ್ಟ ಅವ್ರಂದ್ರೆ ಅಂತ. ಮೇಡಮ್, ಅವ್ರು ಬಂದು ಇಳಿತಾ ಇದ್ದಿದ್ದ ಹೋಟ್ಲೇ ಇದು, ಅವ್ರು ಯಾಂತ 5 ಸ್ಟಾರ್ಗೆ ಹೋದ್ರು ಹೋಗ್ತಾನೆ ಇರ್ಲಿಲ್ಲ, ಇಲ್ಲೇ ಬರೋರು, ಅದೇ ಅವ್ರ ರೂಮು ಅಂತ ತೋರ್ಸಿದ್ರು.
ವಾವ್.
ನಂಗೆ ಒಂದ್ ಸೆಕೆಂಡ್ ಹೌದಾ ಹೌದಾ ಅಂತ ಆ ರೂಮ್ ಡೋರ್ ನೋಡೋದು, ಆ ರೂಮ್ ಡೋರ್ ನೋಡ್ಕೊಂಡು ನನ್ನ ರೂಮ್ಗೆ ಹೋಗೋದು ನಾನು. ಸೊ ಒಂಥರ ಏನೋ ತುಂಬಾ I felt like she is there ಅನ್ನೋ ಥರ.
ರಿಸೆಂಬಲೆನ್ಸು ನಂಗೆ ಸ್ವಲ್ಪ ಜನ ಅನ್ನೋರು, I don't know, ಅವಾಗ ಅನ್ನೋರು ಹಾಂ ಸ್ವಲ್ಪ ಈ ಕೆನ್ನೆ ಮೂಗೆಲ್ಲ ಹಾಗೆ ಇದೆ ಸೌಂದರ್ಯ ಥರನೇ ಅಂತ. ಆಮೇಲೆ ಯಾವುದೋ ಒಂದು ಆ್ಯಡ್ ಶೂಟ್ಗೇನೋ ಹೋದೆ, ಆವಾಗ ಇಲ್ಲ ಇಲ್ಲ ನೀನು ಸ್ವಲ್ಪ ಕೆಲವೊಂದು ಆ್ಯಂಗಲಲ್ಲಿ ಅನುಷ್ಕಾ ಶೆಟ್ಟಿ ಥರ ಕಾಣ್ತೀಯ ಅನ್ನೋರು. Okay fine, taken that also ಅಂತಂದೆ. ಹಿಂಗೆ
ಸೊ ಫುಲ್ ಖುಷಿ ಆಗಲ್ಲ, ಓ ನಾನು ಹಾಗೆ ಇದ್ದೀನಿ, ಚಂದಿದ್ದೀನಿ.
ಚಂದಿದ್ದೀನಿ ಅನ್ನೋದು ಗೊತ್ತಿತ್ತು, ಚಂದಿದ್ದೀನಿ ಅನ್ನೋದು ಗೊತ್ತಿತ್ತು. ಬಟ್ I don't want ಏನು ಒಬ್ರದ್ದು ರೆಪ್ಲಿಕಾ ಆಗಕ್ಕೆ ನನ್ಗೆ ಇಷ್ಟ ಇರಲಿಲ್ಲ. ನನಗೆ ನಾನಾಗೆ ಇರಬೇಕು ಅನ್ನೋದು ತುಂಬ ಇತ್ತು. ನೀನು ಹಂಗಿದ್ಯಾ ಅಂದಾಗ ಓ ಹೌದಾ ಅಷ್ಟೇ, ಬಟ್ ಆ ಹೌದಾ ಅವಳ ಥರನೇ ನಾನು ಇದೀನ, ಹಾಂ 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 ಹಂಗೆ ಬೇಡ ನನಗೆ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಯಾರೋ ಒಬ್ರು ಹಂಗಿದ್ದಾರೆ ಹೆಸರು ಮಾಡಿ, ನಂದು ನಾನು ಮಾಡೋಣ ಅನ್ನೋದು ನನಗೆ ತುಂಬ ಇತ್ತು.
ಸೊ ಲೈಕ್ ಸೌಂದರ್ಯ ಥರ ನಾನು ಆಗ್ಬೇಕು ಕಲಾವಿದೆ, ಅದು ಇದ್ದಿದ್ದು.
ಹಾ, ಅವರೆಲ್ಲ ಭಾಷೆಯಲ್ಲೂ ಮಾಡ್ತಿದ್ರು, ಎಲ್ಲ ಭಾಷೆಯಲ್ಲೂ ಅವ್ರದ್ದೇ ಹೆಸರಲ್ಲಿ ರೆಕಗ್ನೈಸೇಷನ್ ಇತ್ತು, ಅದು ನಾನು ಮಾಡಬೇಕು.
ಹಾ ಹ್ಮ್
ಮತ್ತು ಅವರು ಈ ಥರ ನಮ್ಮ ಫಿಲಮ್ ಬ್ಯಾಕ್ಗ್ರೌಂಡಿಂದನೇ ಬರ್ದೇ ಇರೋರು ಇದ್ರು, ಒಂದು ನಾರ್ಮಲ್ ಫ್ಯಾಮ್ಲಿಯಿಂದ, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು, ಸ್ಟ್ರಗಲಿಂಗು ಎಲ್ಲ ಮಾಡಿ ಅಚೀವ್ಮೆಂಟ್ ಮಾಡಿದಾಗ ಅದನ್ನ ನೋಡೋ ಖುಷಿನೇ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಸೊ ನಮ್ಮದು ಏನು ಬೇಸಿಕ್ಲಿ ನಾವು ಯಾವುದು ಫಿಲಮ್ ಇಂಡಸ್ಟ್ರಿ ಕನೆಕ್ಟೆಡ್ ಅಲ್ಲ, ನಮ್ಗೆ ಅದ್ರದ್ದು ಗೊತ್ತೇ ಇಲ್ಲ. ಅಪ್ಪ ಅಮ್ಮಂಗೆ ಎಷ್ಟು ನಾಲೆಜ್ ಇತ್ತು ಅಷ್ಟೇ ನಾಲೆಜಲ್ಲಿ ನಾನು ಎಂಟ್ರಿ ಮಾಡಿದ್ದು ಇಂಡಸ್ಟ್ರಿಗೆ. So kind of like ನಾವು ಎಲ್ಲ ಸ್ಕ್ರಾಚಿಂದನೇ ಕಲಿತಾ ಹೋಗಿದ್ದು.
ಹೇಗಿತ್ತು ಬಾಲ ಕಲಾವಿದೆಯ ಸಿನಿಮಾ ಸೆಟ್ಟಿನ ಅನುಭವ ಹೇಗಿತ್ತು?
ಮಜಾ ಆಯಿತು, ಚೆನ್ನಾಗಿತ್ತು.
ಹಾ ಹಾ
ಅಮ್ಮ ಜೊತೆಲಿರೋರು, ಸೆಟ್ಗೆ ಹೋದಾಗ ಒಂದಷ್ಟು ತಿಂಡಿಗಳು ಸೆಟ್ಟವರು ಕೊಡೋರು.
ಹ್ಮ್
ಏ ಆ ಮಗುನ್ ಕರೀರಪ್ಪ, ಎಲ್ಲೋಯ್ತು ಆ ಮಗು ಅಂದ್ರೆ ಆ ಮಗು ವಿಡಿಯೋ ಗೇಮ್ ಮಾಡ್ತಾ ಕುತ್ಕೊಂಡಿರೋದು.
ನೀವು ಓಕೆ. ಬಟ್ ಅವಾಗ ಎಲ್ಲರೂ ಏನಂತ ಕರೀತಾರೆ? ರಶ್ಮಿ ಅಂತಾನೆ ಕರೀತಿದ್ರು ಅದು ಬೇರೆ ಪೆಟ್?
ಹಾ, ರಶ್ಮಿ ರಶ್ಮಿ ರಶ್ಮಿ, ಏ ಇಲ್ಲ ಬಾರೆ ಪುಟಿ ಪುಟಿ ಬೇಗ ಬಾ, ನಿಂದೆ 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 ಶಾರ್ಟ್ ಬೇಗ ಬಾ, ಇಲ್ಲಿ ನಿಂತ್ಕೋ ಇಲ್ಲಿ ನಿಂತ್ಕೋ ನಿಂತ್ಕೋ. ಏ ಅವಾಗ್ಲೇ ಜುಟ್ಟು ಎರಡಿತ್ತ ಒಂದಿತ್ತ ಅಂಕಲ್ ಗೊತ್ತಿಲ್ಲ, ಹಿಂಗೆಲ್ಲ ಏನೇನೋ ಆವಾಗಿಂದ.
ಯಾರು ಡೈರೆಕ್ಟರ್ಗಳೆಲ್ಲ ಯಾರ್ಯಾರು? Do remember?
ಇಲ್ಲ sir, I don't remember so much.
Okay okay.
But yeah, ಹಿಂಗೆ ಇತ್ತು, ಮಜಾ ಇತ್ತು. ನನಗೆ ತುಂಬ ಫಸ್ಟ್ ನೆನಪಿರೋದೇ ಚೊರಿಸಿದ ಚೋರ ಜಾಸ್ತಿ.
Chora Chitta Chora.
ಯಾಕೆಂದ್ರೆ ಚೊರಿಸಿದ ಚೋರ, ಯಾಕಂದ್ರೆ ನಂದು ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್ ಅಲ್ಲ ಅದು.
ಹಾ ಓಕೆ. ಹಾ ಹಾ
ಈ ಲೈಟ್ಸ್ ನೋಡೋದು, ಇಷ್ಟು ದೊಡ್ಡ ದೊಡ್ಡ ಲೈಟ್ಸ್ ಇರುತ್ತಾ, ಓ ಕ್ಯಾಮ್ರಾ ಅಂದರೆ ಹಿಂಗೆ ಇರುತ್ತಾ, ಓಕೆ. ಆಮೇಲೆ ರೀಶಾಟ್ ರೀಟೇಕ್ಸ್ ಎಲ್ಲ ಮಾಡೋರಲ್ಲ, ಜೋಕಾಲಿ ಮೇಲೆ ಕೂಡ್ಸಿ ಮತ್ತೆ ತಳ್ಳಿ ಓಡೋಗ್ಬಿಡೋರು, ಅದು ಜುಯ್ ಅಂತ ಹೋಗೋದು, ಆಮೇಲೆ ಮತ್ತೆ ಓ ಓಡೋದ್ರ ಓಕೆ ಓಕೆ ಅಂತ ಮತ್ತೆ ನಾವು ಹಿಂಗೆ ಹಿಂಗೆ ಅನ್ನೋದು, ಅದೆಲ್ಲ ಒಂದು ಮಜಾ ಇರೋದು.
ಹಾ. ಸೊ ಅಲ್ಲೇ ಸೆಟ್ಟಲ್ಲೇ ಫಸ್ಟ್ ಟೈಮ್ ನೋಡಿದ್ದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರನ್ನ?
ನೋಡಿದೆ, ಬಟ್
ಗೊತ್ತಿ ನಿಮ್ಗೆ ಅದು ಐಡಿಯಾನೇ ಇಲ್ಲ?
ಇಲ್ಲ, ಅವ್ರಿಗೆ ನಮಗೆ ಸೀನೇ ಬರಲಿಲ್ಲ.
ಹಾ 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 ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ಹೀರೋಯಿನ್ ಫ್ಲಾಶ್ ಬ್ಯಾಕ್ ಇರೋದ್ರಿಂದ ಏನೂ ಆ ಥರ ಸೀನ್ಸೇ ಬರಲಿಲ್ಲ.
Okay okay.
So ಅದೊಂಥರ ಬಾಲಕಲಾವಿದ ಆಗಿದ್ದು ಅದೊಂದು ಮಜಾನೇ. ಕಣ್ಣ ಮುಚ್ಚಲ ಅಂತ ಸೀರಿಯಲ್ ಮಾಡಿದೆ ಪಿ ಶೇಷಾದ್ರಿ ಅವ್ರದ್ದು. ಆಮೇಲೆ
ಹಾ ಓಕೆ, ಅದು ಬಾಲ ಕಲಾವಿದೆ. ಹಾ ಓಕೆ.
ಹೌದು ಹೌದು ಹೌದು, ಆ ಟೈಮಲ್ಲೇ ನಾನು ತುಂಬ ಆ್ಯಕ್ಚುಲಿ ಬ್ಯುಸಿ ಇದ್ದಿದ್ದು ಸೀರಿಯಲ್ಸಲ್ಲಿ.
ಆಮೇಲೆ?
ಯಾವಾಗ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಹೋಗ್ತಿದ್ದೆ, ಇಲ್ಲ ಮಧ್ಯಾಹ್ನ ಒಂದು ಬೆಳಗ್ಗೆ ಒಂದು ಹೋಗ್ತಿದ್ದೆ. ಆಮೇಲೆ ನಮ್ಗೊಂಥರ ಖುಷಿ ಅವಾಗ ಬಂದ್ಬಿಟ್ಟು ಕ್ಯಾಲೆಂಡ್ರಲ್ಲಿ ಟಿಕ್ ಹಾಕಕ್ಕೆ, ಏ ಇವತ್ತು ನಂದು ಇಲ್ಲ ಆಯ್ತಪ್ಪ ಡೇಟು, ಇಲ್ಲ ಆಯ್ತಪ್ಪ, ಓ ಇಲ್ಲಿ ಇಲ್ಲಿ ಓ ಇವತ್ತು ಎರಡು ಕಡೆ ಶೂಟ್ ಮಾಡಿ ಬಂದೆ, ಎಲ್ಲ ಬರ್ದಿಡೋದು ಒಂದು ಹುಚ್ಚು ಅವಾಗ, ನಾನು ಇಷ್ಟು ಬ್ಯುಸಿ ಇದ್ದೀನಿ ಅಂತ.
ಹಾ ಓಕೆ.
It was nice, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು.
ಬಟ್ ಬೇಸಿಕ್ ಕ್ವಶನ್, ಸ್ಕೂಲ್ಗೆ ಹೋಗ್ತಿದ್ರ ಇಲ್ವಾ?
ಸರ್, ಹಂಗೆ ಹೆಂಗೆ ನಡೆಯೋದು? ತುಂಬಾ ಹೇಳ್ಬಾರ್ದು ಅದ್ರ ಬಗ್ಗೆ, ಯಾಕಂದ್ರೆ ಇವಾಗ ಮಕ್ಳು ನೋಡ್ತಿರ್ತಾರೆ, ನನ್ನ ಮಕ್ಳೇ ನೋಡ್ತಿರ್ತಾರೆ.
ಬಟ್ ಈಗಲೂ ಬಾಲಕಲಾವಿದರಿದ್ದಾರೆ, ಇಲ್ಲ ಅಂತಲ್ಲ, ಬಟ್ they ಮ್ಯಾನೇಜ್.
ಇಲ್ಲ ಅಂತಲ್ಲ, they manage, of course manage.
ಸ್ಕೂಲ್ನವ್ರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಹೇಳ್ತೀನಲ್ಲ, ಈಗಿರೋ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಸಿಗೋವಂಥ ಪಬ್ಲಿಸಿಟಿ ಆಗಲಿ, ಅದರಿಂದ ನಿಮಗೆ ಕೆಲವೊಂದು ತುಂಬಾ ಪ್ಲಸ್ ಪಾಯಿಂಟ್ಸ್ ಜಾಸ್ತಿನೇ ಇದೆ.
ಹ್ಮ್ ಹ್ಮ್ ಹ್ಮ್
ರೆಕಗ್ನೈಸೇಷನು ಇರ್ಬೋದು, ಬಟ್ ನಿಮ್ಮಿಂದ ಆ ಮಕ್ಳು ಬೇರೆ ಮಕ್ಳು ನೋಡೋರು, ಏ ಇವಳು ನನ್ನ ಫ್ರೆಂಡ್ ಅಲ್ವಾ, ಏ ಇವಳು ನಮ್ಮ ಸ್ಕೂಲ್ ಹುಡುಗಿ ಅಲ್ವಾ, ಇದೆಲ್ಲ ಬರುತ್ತೆ.
ಹ್ಮ್
ಬಟ್ ಅವಾಗ ಅದೆಲ್ಲ ಕಡಿಮೆ ಇರೋದು.
ಹಾ, ಓಕೆ ಓಕೆ,
ಬರೇ ನಾವು ಮಾಡ್ತಾ ಇರೋರಿಗೆ ನಮ್ಮ ಪ್ರಿನ್ಸಿಪಲ್ಗೆ ಅಷ್ಟೇ ಗೊತ್ತು, ಈ ಹುಡುಗಿ ಸ್ಕೂಲಿಗೆ ಬಂದಿಲ್ಲ ಅಂದ್ರೆ ಶೂಟಿಂಗ್ ಹೋಗಿದ್ದಾಳ ಅಂತ.
ಹೋಗಿದ್ದಾಳೆ.
ಬಟ್ ನನ್ನ ಫ್ರೆಂಡ್ಸಿಗೆ ನಾನು ತೋರ್ಸೋ ಥರ ಆಗ್ತಿರ್ಲಿಲ್ಲ.
ಹಾ, ಓಕೆ,
ಅದು ಟಿವಿಯಲ್ಲಿ ರಿಲೇ ಆದಾಗಷ್ಟೇ ನಾನು ತೋರ್ಸಕ್ ಆಗ್ತಾ ಇದ್ದಿದ್ದು.
ಪರ್ಫೆಕ್ಟ್. ಅದು ಥಿಯೇಟ್ರಿಗೆ ಹೋಗಿ ನೋಡಿ ಎಲ್ಲ ಆಗೋ ತನಕ ಅದು Correct correct correct.
ಹಾ, ಈಗ ಗೊತ್ತಾಗ್ತಾ ಇರ್ಲಿಲ್ಲ. ಇವಾಗಿನವ್ರಿಗೆ ಸ್ವಲ್ಪ ಜಾಸ್ತಿ ಅಡ್ವಾಂಟೇಜ್ ಇದೆ ಚೈಲ್ಡ್ ಆರ್ಟಿಸ್ಟ್ ಮಕ್ಳಿಗೆ.
ಬಟ್ ನೀವು ಕ್ಲಿಯರ್ ಇದ್ರಾ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಆ ಥರದ್ದು ಏನು ಸೀನ್ ಇಲ್ಲ?
ಆಕ್ಟರ್, ಎಸ್ ಎಸ್, ಪರ್ಫೆಕ್ಟ್.
ನಾನು ಹೀರೋಯಿನ್ನೇ,
ಯಾಕಂದ್ರೆ see, you are an actor, you can be a doctor, you can be a lawyer, you can be a teacher.
So ಏನ್ ಬೇಕಾದ್ರೆ ಪಾತ್ರ ಮಾಡ್ಬೋದು.
ಏನ್ ಬೇಕಾದ್ರೂ ಪಾತ್ರ ಮಾಡ್ಬೋದು. It is nice. I love my job, I love my work. ನಂಗೆ ತುಂಬಾ ಇಷ್ಟ ಇಂಡಸ್ಟ್ರಿ.
ಏನೋ.